ಬಟ್ ನಾನೊಂದು ಸ್ವಲ್ಪ ಎಕ್ಸ್ಟ್ರಾ ಕೇರು, ಲವ್ ಎಲ್ಲ ತೋರಿಸ್ತಾ ಇದ್ದೆ ನಿರಂಜನ್ ಬಂದಾಗೆಲ್ಲ. ನಮ್ಮ ಅಮ್ಮನಿಗೆ ಎಲ್ಲೋ ಒಂದು ಕಡೆ ಡೌಟು, ಇವ್ರಿಬ್ರದ್ದು ಏನೋ ನಡೀತದೆ, ಇವ್ರಿಬ್ರದ್ದು ಏನೋ ನಡೀತದೆ. ನಾನು ಇಟ್ಕೊಂಡು ಚಾನ್ಸೇ ಇಲ್ಲಮ್ಮ, ನಾವಿಬ್ರು ಬೆಸ್ಟ್ ಫ್ರೆಂಡ್ಸು, ನನ್ನ ಮದುವೆಗೆ ಅವ್ನು ಸುತ್ತಾಡ್ತಾನೆ, ಅವ್ನ ಮದುವೆಗೆ ನಾನು ಸುತ್ತಾಡ್ತೀನಿ, ಹಾಗೆ ಹೇಗೆ ಏನಿರಲಿಲ್ಲ, ಹಾಗೆ ಹಿಂಗೆ ಅಂತ.
ಏನು ಇರ್ಲಿಲ್ಲ ಅವಾಗ ಆ್ಯಕ್ಚುಲಿ.
ಆದ್ರೂ ನಮ್ಮಂಗೆ ಡೌಟ್ ಇತ್ತು. ಬಟ್ ಒನ್ ಫೈನ್ ಡೇ ಈ ಥರ ನಮ್ಮಿಬ್ಬರಿಗೂ ಲವ್ವು, ಅಟ್ಯಾಚ್ಮೆಂಟು ಅಂತೆಲ್ಲ ಶುರುವಾಯ್ತಲ್ವ. ಸೊ ನಾನು ಅವಾಗ ಮಾಸ್ಟರ್ಸ್ ಮಾಡ್ತಿದ್ದೆ. ನಾನು ಕಾಲೇಜನ್ನ ಬಂಕ್ ಮಾಡಿ ನಾನು ನಿರಂಜನ ಮೀಟ್ ಮಾಡೋಕ್ಕೆ ಅಂತ ಹೋಗಿದ್ದೆ. ನಮ್ಮಮ್ಮ ಅವತ್ತು ಕಾಲೇಜ್ಗೆ ಹೋಗ್ಬೇಡ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡು ಅಂತಂದಿದ್ರು. ನಾನು ಫುಲ್ ಗಲಾಟೆ ಮಾಡ್ಕೊಂಡು ಇವನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ.
ಹ್ಮ್
ಮಜಾ ಎಂತ ಅಂತಂದರೆ, ಒಂದು ಕಾಫಿ ಡೇಲಿ ಕೂತ್ಕೊಂಡಿದ್ದೀವಿ. ನನ್ನ ಬ್ಯಾಡ್ ಲಕ್ಕೋ ಏನೋ, ನಮ್ಮಿಬ್ಬರ ಅಣ್ಣಂದ್ರು ಏನೋ ಅದೇ ರೋಡಲ್ಲಿ ಪಾಸಾದರು. ಈ ಫೇಸ್ ಕಟ್ನ ಎಲ್ಲೋ ನೋಡಿದ್ದೀನಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣಂದ್ರು ಲುಕ್ ಕೊಟ್ಟರು, ನಾನು ಲುಕ್ ಕೊಟ್ಟೆ. ಅಲ್ಲಿಗೆ ಮ್ಯಾಟ್ರು ಗೊತ್ತಾಯಿತು ನಾನು ಇವನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೀನಿ ಅಂತ.
ಹ್ಮ್ ಹ್ಮ್
ವಾಪಸ್ಸು ಇವನ್ನ ಮೀಟ್ ಮಾಡಿ ನನ್ನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಫುಲ್ಲು ಗೇಟ್ನ ಮಕ್ಕದ ಮೇಲೆ ನಿಂಗೆ ಡಬ್ ಅಂತ ಹಾಕಿ,
ಏ ಇಲ್ಲ ಇಲ್ಲ, ನಾನೇ ಡೈರೆಕ್ಟಾಗಿ ಹೇಳ್ಬಿಟ್ಟೆ ಅವ್ರ ಮನೇಲಿ,
ಹಾಂ ಇಲ್ಲ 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 ಇಲ್ಲ, ಅದಾದ್ಮೇಲೆ ವಿಚಾರ ಗೊತ್ತಾಗಿದ್ದು.
ಹ್ಮ್
ನಾನು ಹೋಗ್ಬೇಡ ಅಂತ ಹೇಳಿದ್ರು ನೀನು ಮೀಟ್ ಮಾಡಕ್ ಹೋಗಿದ್ಯಾ, ಏನು ನಡೀತದೆ ನಿಮ್ಮಿಬ್ಬರ ಮಧ್ಯ ಹಾಗೆ ಹೇಗೆ ಅಂತ. I said
ಇವಳು ಬೇಡ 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 ಅಂತ ಇದ್ಲು, ಹೇಳ ಬೇಡ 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 ಅಂತ. ನಾನೇ ಒಳ್ಳೆ ಕತೆ. ನಮ್ಮ ರವಿ ಬಾಮ ಹೇಳಿಲ್ವಾ, ಪ್ರೀತಿ ಮಾಡಬಾರ್ದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಸೊ ನೀವು
ಆಗಿದ್ದಾಗಲಿ ಏನು ಬಾಬಾ ನೀನು ಎಗರಾಡ್ತಾರ ಬೈತಾರ, ಮಾಡ್ಲಿ ಬಿಡು. ಡೈರೆಕ್ಟಾಗಿ ಮನೆಗೆ ಹೋಗಿ ಹೇಳಿಬಿಟ್ಟೆ, ಹೌದು ಅವಳ ಕಂಡ್ರೆ ಭಾಳ ಇಷ್ಟ ಹಂಗೆ ಹಂಗೆ.
ಅಲ್ಲೋ ಹೀರೋ ತರ ಡೈಲಾಗ್ ಹೊಡೆದೇ ಬಿಟ್ರಾ? ಏನಂತ ಹೇಳಿದ್ರಿ ನೆನ್ಪಿದ್ಯಾ ಏನ್ ಹೇಳಿದ್ರಿ ಅಂತ?
ನಾನು ಹೀರೋ ಥರ ಮಾಡಿದೆ. ಆಮೇಲೆ ಅಷ್ಟೆಲ್ಲ ಅಲ್ಲ ಹೇಳಿ ಡೈರೆಕ್ಟಾಗಿ ಹೇಳಿದೆ, ನನಗೆ ಇವಳು ಕಂಡ್ರೆ ಇಷ್ಟ, ಮದುವೆ ಆಗ್ಬೇಕು ಅಂತಿದ್ದೀವಿ
ಹ್ಮ್
ಮದುವೆ ಆಗ್ತೇನೆ
ಹಂಗೆ ಹಿಂಗೆ.
ಹ್ಮ್
ಅಲ್ಲಿವರೆಗೂ ನನಗೆ ರಾಜ ಮರ್ಯಾದೆ ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ರು.
ಹ್ಮ್
The moment I told I am loving your daughter ಅಂತ ಹೇಳಿದ ತಕ್ಷಣ ನಾಯಿಗಿಂತ ಕಡಿಯಾಗಿ ನೋಡ್ಬಿಟ್ರು.
daughter.
ಓ ಮೈ ಗಾಡ್.
ಬಾಗ್ಲಾಚೆ ಡೈರೆಕ್ಟ್ ಮಕ್ಕಕ್ಕೆ ಮುಂದೆ ಬಾಗ್ಲು ಹಾಕಿ ಒಳಗೆ ಬಿಡದೆ ಏನೆಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಎಷ್ಟು ವರ್ಷ ಅಥವಾ ದಿನಗಳು ಆ ತರ ನಡೀತು?
ಬಟ್ ಏನು ಅದ್ರಲ್ಲೇನು ತಪ್ಪಿಲ್ಲ.
ಒಂದು 6-7 ತಿಂಗಳು.
ಒಂದು 6-7 ತಿಂಗಳು, ಒಂದು ವರ್ಷ.
ಹೇಗೆ ಅವ್ರ ಮನಸ್ಸು ಕರಗ್ತು ಅಂತ?
ಅಯ್ಯೋ, ನಾನು ಫುಲ್ ಡಿಪ್ರೆಷನ್ ಕೊಟ್ಟೋಗಿದ್ದೆ.
ಹ್ಮ್
ಆಮೇಲೆ ನಾನು ಎಕ್ಸಾಮಲ್ಲಿ ಫೇಲ್ ಆದ್ರೂ ನಮ್ಮಪ್ಪ ನನ್ನ ಹೊಡಿತಾ ಇರ್ಲಿಲ್ಲ.
ಹ್ಮ್ ಪಾಯಿಂಟ್ ಟು ಬಿ
ನಾನು ಲವ್ ಮಾಡಿದೆ
ಎಷ್ಟು ಸಲ ಫೇಲ್ ಆಗಿದೆ
ನೋಟೆಡ್. ಅಲ್ಲ, point to be noted, exam ಅಲ್ಲಿ ಫೇಲ್ ಆದ್ರೂ ಹೊಡಿತಿರು.
ಅದೇ, ಎಷ್ಟು ಸಲ ಫೇಲ್ ಆಗಿದೆ?
ಆಗಿದ್ದೀನಿ, ನಾನು ಫೇಲ್ ಆಗಿದ್ದೀನಿ, ತುಂಬ ಸರಿ ಫೇಲ್ ಆಗಿದ್ದೀನಿ ಈಗ. ಸೊ ನಮ್ಮಪ್ಪ ಅವಾಗೇನು ನನ್ನನ್ನು ಏನೂ ಬೈತಾ ಇರ್ಲಿಲ್ಲ, ಹೊಡಿತಾ ಇರ್ಲಿಲ್ಲ. ನಿರಂಜನ ಲವ್ ಮಾಡ್ತಾ ಇದೀನಿ ಅಂತಂದ್ರೆ ಆವಾಗ ಓ ಕ್ಯಾಸ್ಟು ಹಾಗೆ ಹಿಂಗೆ, ನೀನು ಈ ಮನೆ
ಟ್ರೆಡಿಷನಲ್ ಇದ್ರ ಸ್ವಲ್ಪ ಮನೆಯಲ್ಲಿ
traditional, of course,
ಆಯ್ತು,
orthodox ಆ ಥರ?
yeah yeah.
ಹ್ಮ್. ನೀವು ಒಬ್ರೇ ಮಗಳ?
So ನಾನೊಬ್ಳು, ನನಗಿಬ್ರು ಅಣ್ಣಂದ್ರಿದ್ದಾರೆ.
ಒಬ್ಳೇ ಮಗಳ? ಹ್ಮ್. ಓ, ಇಬ್ರು ಅಣ್ಣಂದಿರು.
ಹಾಂ,
ಹ್ಮ್ ಹ್ಮ್
ಅದೇ ಸಮಸ್ಯೆ.
ಸೊ ಫುಲ್ಲು ದೊಡ್ಡ ದೊಡ್ಡ ಜಗಳಗಳಾಗೋಯ್ತು. ನನ್ನ ಮೊಬೈಲ್ ಕಿತ್ಕೊಂಡ್ಬಿಟ್ರು, ನನ್ನ ಹೌಸ್ ಅರೆಸ್ಟ್ ಮಾಡಿದ್ರು. ಆಮೇಲೆ ನಮ್ಮಪ್ಪ ನನ್ನ ಕಾಂಪೌಂಡ್ ಹಾರಿಸ್ಕೊಂಡು ಬೇರೆ ಊರಿಗೆಲ್ಲ ಕರ್ಕೊಂಡು ಹೋಗಿ, ಅಯ್ಯೋ ಇನ್ನೊಂದು ಲಿಟ್ರಲಿ ಒಂದು ತೆಲುಗು ಫಿಲಮ್ನ ನೋಡ್ಬೋದು, ಲಾಂಗ್ ಎಲ್ಲ ಹಿಂಗೆ ಇಟ್ಕೊಂಡು.
ಹ್ಮ್
ನಿರಂಜನು ಮತ್ತೆ ಇನ್ನೊಂದ್ಸರಿ ಕೇಳಕ್ಕೆ ಅಂತ ಬಂದಿದ್ದ. ನಮ್ಮಪ್ಪ ಹಿತ್ಲು ಬಾಗ್ಲಲ್ಲಿ ಕರ್ಕೊಂಡು ಹೋಗಿ ತೆಂಗಿನ ಮರದ ಕೆಳಗೆ ಒಂದು ಲಾಂಗ್ ಇತ್ತು, ಹಿಂಗೆ ಇಟ್ಕೊಂಡು, ಅಯ್ಯೋ
ನಿಜನಾ? ಓ ಮೈ.
ಹ್ಞೂ ಎಲ್ಲ ಆಗಿದೆ.
ಇದೆಲ್ಲ ಹಿಂಗೆ ಇಟ್ಕೊಂಡು.
ನನಗೆ ಇವಳಿಗೆ ಭಯ, ನಿನಗೆಲ್ಲಿ ಏನು ಮಾಡ್ಬಿಡ್ತಾರೋ ಹಂಗೆ ಹಿಂಗೆ.
ನನಗೆ
ನಾನು ಅಂದೆ, ಯಾ ನಿಮ್ಮಪ್ಪ ನನಗೇನು ಮಾಡ್ತೀಯ, ಎಲ್ಲ ಏನೇ ಮಾತಾಡ್ತೀಯ.
ಬಟ್ ಫ್ರೆಂಡ್ಸ್ ಆಗಿದ್ರಿ ನೀವಿಬ್ರು,
ನನ್ನ ಫ್ರೆಂಡ್ಸ್
ಹೌದೌದೌದು,
ಆಟೋಮೆಟಿಕಲಿ ಫುಲ್ ಸೀನೇ ಚೇಂಜ್.
ಅವ್ರ ಮನೆಯವರು ಫ್ರೆಂಡ್ಸ್ ಆಗಿ ಹೋಗಿದ್ರು. ಲವ್ ಅಂದಿದ್ದಕ್ಕೆ ಇವೆಲ್ಲ ಓ ಅಂತ. ಬಟ್ ಏನಂದ್ರೆ
ಎಕ್ಸ್ಪೆಕ್ಟ್. ಪ್ರೀತಿ ಅಂದ್ರೆ ನಿಮ್ ಪ್ರಕಾರ ಏನ್ ಹೇಳ್ತೀರಾ ಒಂದು ವರ್ಡಲ್ಲಿ ಹೇಳೋದಾದ್ರೆ?
ಪ್ರೀತಿ ಅಂದ್ರೆ ನನ್ನ ಪ್ರಕಾರ ಸಹಬಾಳ್ವೆ ಅಷ್ಟೇ.
ನೀವು ಪ್ರೀತಿ ಅಂದ್ರೆ
ಒಂದೇ ವರ್ಡಲ್ಲಿ ಹೇಳೋದು ಅಂತಂದ್ರೆ, ನನಗೆ ಒಬ್ಬರನ್ನ ಮದುವೆ ಆದ್ರೆ ಲೈಫ್ ಲಾಂಗ್ ಅವ್ರ ಜೊತೆ
ಒಂದೇ ವರ್ಡು
ಏಯ್ ಅದೊಂದೇ ಅಲ್ಲ ಕಣೆ, ಪ್ರೀತಿ ಅಂದ್ರೆ ಏನು ಅಂತ ಹೇಳ. ನೀನು ಹೆಂಗೆ ಹೇಳ್ತಾ ಇಲ್ಲ ಅಂದ್ರೆ, ನನಗೆ ಯಾರೋ ಹುಡುಗಿರ್ ಫ್ರೆಂಡ್ಸ್ ಇರ್ತಲ್ಲ, ಅವ್ರಿಗೆ ಪ್ರೋಗ್ರಾಮ್ ಮಾಡ್ಬಿಟ್ಟು ತಲೆ ಹಾಕಿ ಬರಬಾರ್ದು, ಹಂಗೆ ಒತ್ತಿ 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 ಅಂತ.
ಹಂಗೆ ಹೇಳ್ತಾ ಇಲ್ಲ ನಾನು, ಹಂಗೆ ಹೇಳ್ತಾ ಇಲ್ಲ.
ನೋಡಿ, ಈಗ ಅವರು ಸಹ ಬಾಳ್ವೆ ಅಂದ್ರು ಒಂದ್ ವರ್ಡ್.
ಹಾಂ,
ನಂದು ಸಹ ಮದ್ವೆ. ಹೌದು, ಏನು ಈಕ್ವಲ್ ಆಗಿ ಇರಬೇಕು.
ಈಗ ನಿರಂಜನ್ ಅವರೇ, ನಾನು ಒಪ್ಕೊಂಡೆ ನಿಮ್ಮನ್ನ ಅವರು ಕಾಪಿ ಮಾಡ್ತಾರೆ ಅನ್ನೋದು ಈಗ ಪ್ರೂವ್ ಆಗೋಯ್ತು.
ಅಯ್ಯೋ ಎಲ್ಲ ಹಂಗೆ ಮಾಡೋದು.
ಈ ಅಯ್ಯೋಯ್ಯೋ.
ನಿರಂಜನ್ ಹಾಗೂ ಯಶಸ್ವಿನಿ ಅವರೇ, ಇದು ಒಂದು ಬ್ರೀಫ್ ಆಗಿ ಅಂದ್ರೆ ಸಿಂಗಲ್ ಲೈನ್ ಆಗ್ಬೋದು, ಒಂದು ವರ್ಡಲ್ಲಿ ಆಗ್ಬೋದು, ನಿಮಗೆ ಹೇಗೆ ಬರುತ್ತೆ ಹಾಗೆ ಟಕ್ಕ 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 ಅಂತ ಆನ್ಸರ್ ಕೊಡ್ತಾ ಹೋಗಿ.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಸ್ವಲ್ಪ ಓಕೆ ಇಲ್ಲ ಅಂದ್ರೆ ಪಾಸ್ ಮಾಡ್ಬಿಡಿ ಇವರಿಗೆ.
ಓಕೆ,
ನೀವು ಕೇಳ್ಬೇಕಾದ್ರೆ ಅಂದ್ರೆ ನೀವು ಹೇಳಿರ್ತೀರಾ ಅನ್ನೋದು ನಮ್ ನಂಬಿಕೆ.
ನನಗೆ ಓಕೆ ಇಲ್ಲ ಅಂದ್ರೆ ಅವಳಿಗೆ ಪಾಸ್ ಮಾಡಿ, ನಮ್ಗೆ ಇಬ್ರಿಗೂ ಓಕೆ ಇಲ್ಲ ಅಂದ್ರೆ ಅವ್ರಿಗೆ ಪಾಸ್ ಅನ್ಬಾರ್ದು,
ಅವ್ರಿಗೆ ಪಾಸ್.
ನಮ್ ನಮ್
ಫಿಲ್ಮ್ ನೀವೇ ತುಂಬಿಸ್ಕೊಂಬಿಡಿ.
ನೀವೇ ತುಂಬಿಸ್ಕೊಳ್ಳಿ.
ನಾವೇ ಫೀಲ್.
ಹಾ,
ಓಕೆ, ಸೊ ನಿಮ್ಮಿಬ್ಬರ ಫಸ್ಟ್ ಡೇಟ್ ನೀವು ಹೇಳಿ.
ಹ್ಞೂ, Date
Date after love.
Pass
ನಾನು ಪಾಸ್.
ಓಕೆ,
ದೇವರಣೆ ಗೊತ್ತಿಲ್ಲ,
ನೀವು ಫಸ್ಟ್ ಕಿಸ್ ಮಾಡಿದ್ದು
ಮಾಡ್ತಾನೆ ಇರ್ತೀನಿ, ಯಾವಾಗ ಅಂತ ಗೊತ್ತಿಲ್ಲ.
ಫಸ್ಟ್ ನಾವು ಫಸ್ಟ್ ನಿಮ್ಮ ಯಾವಾಗ
ಡೇಟ್ ನೆನಪಿಲ್ಲ.
ಡೇಟ್? ಓಕೆ, ಅಟ್ಲೀಸ್ಟ್
ಸಂದರ್ಭ ಪಾಸ್.
ಒಂದು ಎಲ್ಲೋ ಮೂವಿ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಕಾರಲ್ಲಿ ನಿರಂಜನ್ ಕೊಟ್ಟಿದ್ದು, ಬಾ ಹತ್ರ ಬಾ ಹತ್ರ ಬಾ ಏನೋ ಹೇಳ್ಬೇಕು ಅಂತ ಬಿಟ್ಟು ಕೆನ್ನೆಗೆ ಮುತ್ಕೊಟ್ಟ
ನಿನ್ಗೆನಾ? ಅಲ್ಲ ಕಣೆ,
ನನಗೆ.
ನೋಡಿ.
ಯಾವ ಸಿನಿಮಾ?
ಆಶಿಕಿ 2.
ಓ ಕರೆಕ್ಟ್ ಕರೆಕ್ಟ್,
ಸೊ ನೀವು ಅವ್ರಿಗೆ ಕೊಟ್ಟಿದ್ದು ಫಸ್ಟ್ ಗಿಫ್ಟ್
ಸೀರೆ.
ನೀವು.
ನಾನು ಏನ್ ಕೊಟ್ಟಿದ್ದೆ? Watch.
Okay,
ನಿನ್ನ ಟೈಮ್ ಇನ್ಮೇಲೆ ನೋಡ್ಕೋ ಅಂದ್ಬಿಟ್ಟು ಕೊಟ್ಲು.
ಯಾರು ಜಾಸ್ತಿ ಲವ್ ಮಾಡ್ತೀರಾ?
ನಾನೇ,
ಅವಳೆ ಅಂತಾನೆ ಹೇಳ, ಏನು ತೊಂದರೆ?
ಓಕೆ, ಯಾರು ಕಾಂಪ್ರಮೈಸ್ ಫಸ್ಟ್ ಆಗ್ತೀರಾ?
ನಾನೇ.
ಅವನೇ,
ಓಕೆ, ಯಾರು ಜಗಳ ಜಾಸ್ತಿ ಮಾಡ್ತೀರಾ?
ಓ ಅವಳೆ ಅವಳೆ ಅವಳೆ, ಮುಲಾಜೆ ಇಲ್ಲ.
ನಾನೇ, ನಾನೇ.
ಸೊ ಟೈಟಲ್ ಅವ್ರಿಗೇನಾ?
ಅಫ್ಕೋರ್ಸ್ ಟೈಟಲ್ ವಿನ್ನರ್ ಅವರು, ಟೈಟಲ್ ಸ್ಪಾನ್ಸರ್ ಅವರೇ, ಟೈಟಲ್ ವಿನ್ನರ್ ಅವರೇ.
ಓಕೆ, ಕಾಂಪ್ರಮೈಸ್ ಆಗೋದು ಓಕೆ, ಸಾರಿ, ದೊಡ್ಡ ಜಗಳಗಳು ಆ ಥರ ಎಲ್ಲ ಆದಾಗ
ಅಫ್ಕೋರ್ಸ್ ಯಾರು ಜಗಳ ಆಡಿದ್ರು ನಾನೇ ಕೇಳು, ನಾನು ಜಗಳ ಆಡಿದ್ರು ನಾನೇ ಕೇಳ್ತೀನಿ, ಅವಳು
ಇಲ್ಲ ನಾನು
ಅವರು
ಜಗಳ ಆಡಿದ್ರು ನಾನೇ ಕೇಳ್ತೀನಿ.
ಇಲ್ಲ, ನಂದು ತುಂಬಾ ಜಾಸ್ತಿ ತಪ್ಪು ಮಾಡಿದ್ರೆ ಅವಾಗ ನಾನೇ ಸಾರಿ ಕೇಳ್ತೀನಿ. ಇಲ್ಲ ಅಂತಂದ್ರೆ
ಹೆಂಗೆ KG ಲೆಕ್ಕದಲ್ಲಿ ಹಾಕ್ಬೇಕಷ್ಟೇ, ತೂಕದಲ್ಲಿ
ಎಷ್ಟು ಸರಿ ಸಾರಿ ಕೇಳಿರ್ಬೋದು ಯಶಸ್ವಿನಿ ಅವರು?
ಇಲ್ಲ ಅಂತಂದ್ರೆ ಅಯ್ಯೋ ಕೌಂಟ
ತುಂಬ ಕಮ್ಮಿ, ತುಂಬ ಕಮ್ಮಿ.
ದಿನಕ್ಕೆ ಎಷ್ಟು ಸರಿ ಜಗಳ ಆಡ್ತೀರಾ?
ಇಲ್ಲ, ದಿನ ಎಲ್ಲ ಆಡಲ್ಲ.
ದಿನ ಅಲ್ಲ, ವಾರಕ್ಕೆ 7 ದಿನ ಆಡ್ತೀವಿ ಅಷ್ಟೆ.
ಓಕೆ, ಸೊ ದಿನಕ್ಕೆ ಎಷ್ಟು ಸರಿ ಹಗ್ ಮಾಡ್ತೀರಾ?
ಅದು ಬೇಜಾನ್ಸಲಿ ಮಾಡಿ.
ಬೇಜಾನ್ ಸರ್.
ನಾನು ಯೂಶ್ವಲಿ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಹಗ್ ಮಾಡಿ ಒಂದು ಮುತ್ತು ಕೊಟ್ಬಿಟ್ಟೆ ಹೋಗೋದು, ಇಲ್ಲಾಂದ್ರೆ ನನಗೆ ದಿನ ಸರಿ ಇರಲ್ಲ ಅಂತ.
ಓಕೆ, ಯಾರು ದಿನ ಯಾರು I love you ಹೇಳೋದು ಜಾಸ್ತಿ?
ಇಬ್ರು.
ಇಬ್ರು.
ನಾನು ಸ್ವಲ್ಪ ಜಾಸ್ತಿ ಹೇಳ್ತೀನಿ.
ಓಕೆ.
ಯಾಕೆಂದ್ರೆ ಅವಳದು ಮೆಸೇಜ್ ಇರುತ್ತೆ, ಏನು I love you ಹೇಳಿಲ್ವಲ್ಲ, ಯಾರಿದಾರ ಪಕ್ಕ ಅಂತ ಹಾಕಿರ್ತಾಳೆ ಮೆಸೇಜ್. ಯಾವನಿಗೆ ಬೇಕು ಅಂದ್ಬಿಟ್ಟು I love you ಕಣೇ ಅಂತ ಹೇಳ್ಬಿಡ್ತೀನಿ ಹೌದು.
ಫೋನಲ್ಲೂ. ಓಕೆ, ಸೊ ನಿಮ್ಮಿಬ್ಬರ ನಿಮ್ಮ ಲವ್ ಸ್ಟೋರಿ ಇರೋ ಅಂತ ಸಿನಿಮಾ ಹೆಸರು ಹೇಳಿ, ಒಂದು ಕನ್ನಡ ಒಂದು ಬಾಲಿವುಡ್. ನಿಮ್ಮ ಫೇವ್ರೆಟ್ ಲವ್ ಸ್ಟೋರಿ, ಅದರಿಂದ ನೀವು ನಿಮ್ಮ ಲೈಫ್ ಮೇಲೆ ಇಂಪ್ಯಾಕ್ಟ್ ಆಗಿರೋ ಅಂತ ಸಿನಿಮಾ
ಆ ಥರ ಯಾವುದೂ ಆಗಿಲ್ಲ. ಸುಮ್ಮನೆ.
ಯಾವ್ದಾದ್ರು ಇರುತ್ತಲ್ಲ, ಫೇವ್ರೇಟ್ ಒಂದು ಸಿನಿಮಾ ಇರತ್ತೆ, ರೊಮ್ಯಾಂಟಿಕ್ ಸಿನಿಮಾ. ನಿಮಗೆ?
ಸಿನಿಮಾ ಆಶಿಕಿ 2 ಹೇಳದ್ನಲ್ವಾ, ಆಶಿಕಿ 2.
ನಿಮಗೆ?
ನನಗೆ ಪರಮಾತ್ಮ.
ಕನ್ನಡ, ಪುನೀತ್ ರಾಜ್ಕುಮಾರ್. ಸೊ ಅವರು
ಆ ಸಾಂಗ್ಗೆ ನಾವಿಬ್ರು ತುಂಬ ಹತ್ರ ಆಗ್ಬಿಟ್ವಿ. ಆ ಪರವಶನಾದೇನೋ ಸಾಂಗ್, ಪರವಶನಾದೇನು.
ಹ್ಮ್ ಹ್ಮ್ ಯಾವ ಸಾಂಗು ಹೇಳಿ ಒಂದು ಲೈನ್ ನೋಡೋಣ.
ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ತಿಳಿಯುವ ಮುನ್ನವೇ, ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತೆ ನೀನು, ಇನ್ನಾದರೂ ಕೂಡಿಟ್ಟುಕೋ ಮುತ್ತೊಂದನು ಕದಿಯುವ ಮುನ್ನವೇ, ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಪ್ರಣಯಕ್ಕೂ ಮುನ್ನವೇ. ಅದು ನನಗೆ ಬಹಳ ಅರ್ಥಗರ್ಭಿತ ಅಂದ್ರೆ ಪರಿಚಿತನಾಗಲು ಹೇಗೆ ಪ್ರಣಯಕ್ಕೂ ಮುನ್ನವೇ.
ಸೂಪರ್ ಸೂಪರ್ ಸೂಪರ್. ಓಕೆ.
ಸೊ ಇವೆಲ್ಲ ನಮಗೆ ನಮ್ಮಲ್ಲೇ ಇದ್ದಂಥ ಗೊಂದಲಗಳಿವೆಲ್ಲ. ಸೊ ಹಾಗಾಗಿ ಭಾಳ ಹತ್ರ ಐತೆ ನನಗೆ ಸಾಂಗ್.
ನೀವು ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ?
ಜೊತೆ
ಶಾಕಿನಿ ಡಾಕಿನಿ ಢಮ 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 ಡಾ
ಸೊ ನಿರಂಜನ್ ಅವರು ಅವ್ರಿಗೆ ಬಿಡಿ, ಹೇಳಿ, ಅವರು ಡೆಡಿಕೇಟ್ ಮಾಡಲಿ.
ಹೇಳಮ್ಮ.
ಡೆಡಿಕೇಟ್ ಮಾಡಿ ಒಂದು ಸಾಂಗ್ ನೀವು.
ಜೊತೆಯಲಿ ಜೊತೆ ಜೊತೆಯಲಿರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇಂದು ಎಂದು, ಆ ಸಾಂಗ್.
ಓಕೆ, ನಿಮಗೆ ಯಾರು ಫೇವ್ರೆಟ್ ಐಡಿಯಲ್ ಕಪಲ್ ಯಾರು ಅನ್ಸ್ತಾರೆ ನಿಮಗೆ ಸುತ್ತಮುತ್ತ ನೋಡಿದಾಗ?
ನನಗೆ ನಮ್ಮ ಅಜ್ಜಿ ತಾತ, ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅವರೇ ನನ್ನ ಐಡಲ್ ಕಪಲ್ಸ್.
ನನಗೂ ಅಷ್ಟೇ, ನಮ್ಮ ಅಜ್ಜಿ ತಾತನ
ಯಾಕೆ?
ಸ್ವಲ್ಪ ಅಲ್ಲಿ ಯಾಕೆ ಅಂದರೆ ನೋಡಿ, ನಿಜವಾಗ್ಲೂ ಯಾರ್ಯಾರನ್ನೋ ಲೈಲಾ ಮಜ್ನು ಅದು ಇದು ಹಂಗೆ ಹೆಂಗೆ ಅಂತೀವಿ, ಅವ್ರು ಯಾರೂ ಒಟ್ಟಿಗೆ ಇದ್ದವರಲ್ಲ. ಆ ಎಲ್ಲ ರಾಜೇಂದ್ರಿಗೂ 15 ರಾಣಿಯರಿದ್ರು.
ಎಲ್ಲ ಸೆಪ್ರೇಟ್ ಅದು.
ಇದು ಒಂದೊಂದು ಕತೆ ಫೇಮಸ್ ಆಗಿದೆ ಅಷ್ಟೇ.
ಓಕೆ.
ಬಟ್ ನಮ್ಮ ತಾತ ಅಜ್ಜಿ ಏನಕ್ಕೆ ನಾವು ಕಣ್ಣಾರ ನೋಡಿರೋದು, ನಮ್ಮ ತಾತಂಗೆ 8 ಜನ ಮಕ್ಕಳು.
ಅಷ್ಟು ಜನನೂ ಸಾಕಿದ್ದಾರೆ. ಅಷ್ಟು ಜನನೂ ನಮ್ಮ ಅಜ್ಜಿ ಹೊತ್ತು ಹೆತ್ತು ನೋಡ್ಕೊಂಡಿದ್ದಾರೆ. ಅದಾದಮೇಲೆ ನಮ್ಮ ಅಜ್ಜಿಗೆ 108 ಆಪ್ರೇಷನ್ಗಳಾಗಿದ್ವು ಅವಾಗ. ಅದು ಇದು ಡಯಾಬಿಟೀಸು, ಮೈಂಡು ಮರ್ಸಿ, ಅದ್ರ ಆಕ್ಸಿಡೆಂಟು, ಮಗು ಥರ ನಮ್ಮ ತಾತ ನೋಡ್ಕೊಂಡಿದ್ರು.
ಅದು ರಿಯಲ್ ಲವ್.
ಒಂದು ದಿನಕ್ಕೂ ಏನು ಕಮ್ಮಿ ಮಾಡಿಲ್ಲ. ಆಮೇಲೆ ಇಷ್ಟಾಗಿನೂ at the end of the day ಅವರಿಬ್ಬರು ಎಷ್ಟು ಒಳ್ಳೆ ಜೋಡಿ ಹಕ್ಕಿಗಳಿದ್ರು ಅಂದ್ರೆ, ನಾನು ಬರೀ ನಮ್ಮ ಅಜ್ಜಿ ತಾತ ಅಂತ ಹೇಳ್ತಾ ಇಲ್ಲ, ಮೋಸ್ಟ್ ಆಫ್ the ಅಜ್ಜಿ ತಾತಾಸ್ ಅವ್ರು ಒಬ್ಬರು ನಮ್ಗೆ ಗಂಡ ಹೆಂಡ್ತಿನ ಬಿಟ್ಕೊಡೋದೇ ಇಲ್ಲ.
ಹ್ಮ್ ಹೌದು.
ಅದೇನೋ ಅನ್ಯೋನ್ಯತೆ. ಆ ಮಾತ್ರೆ ತಗೊಳ್ಳೋದು ನಿದ್ಗಣ್ಣಲ್ಲಿ ಎದ್ದು ಬಿಟ್ಟು ಅವ್ರು ಎಷ್ಟು ಗಂಟೆಗೆ ಮಾತ್ರೆ ತಗೋತಾರೆ ಅಂತ ಹೇಳ್ತಾರೆ ಅವ್ರುಗಳೆಲ್ಲ, ಅಷ್ಟು ಚೆನ್ನಾಗಿ.
ಹ್ಮ್.
ಸೊ ನನಗೆ ನಮ್ಮ ಅಜ್ಜಿ ತಾತ ಎರಡೂ ಕಡೆ ಅಜ್ಜಿ ತಾತ, ನಮ್ಮ ಅಪ್ಪನ ಕಡೆನೂ ಅಷ್ಟೇ, ನಮ್ಮ ಅಜ್ಜಿ ಕಡೆನೂ ಅಷ್ಟೇ.
ಸೊ ಹಿರಿಯರೇ ಅಂದ್ರೆ ಜನ್ರೇಷನ್ ಚೇಂಜ್ ಆಗಿರ್ಬೋದು ಅಷ್ಟೇನೆ, ಬಟ್
ಆ ಪ್ಯೂರ್ ಲವ್ ನೀವು ಕೇಳ್ತಾ ಇರಲಿಲ್ಲ ಅವಾಗಿಂದ ಲವ್ ಅಂದ್ರೆ ಏನು ಏನು ಅಂತ, that is pure love.
ನಾನು
ನೋಡೋಕ್ಕೆ ಖುಷಿ ಆಗುತ್ತೆ ಅದು.
ಓಕೆ, ನಿಮ್ಮ ಯಾವುದಾದ್ರೂ ಒಂದು ಲವ್ ರಿಲೇಟೆಡ್ ಫೇವ್ರೆಟ್ ಡೈಲಾಗು ಅಥವಾ ನೀವು ಡೈಲಾಗ್ ಹೇಳೋದಿದ್ರೆ ಅವ್ರಿಗೆ ಯಾವ್ದು ಹೇಳ್ತೀರಾ?
ನಾವು ಡೈಲಾಗ್ ಹೊಡೆಯೋರು ಅಲ್ವೇ ಅಲ್ಲ, ಯಾಕೆ ನಮ್ಮದು ನಿರೂಪಣೆ ಮಾಡೋರು ನಾವು. ಒಂದು ಡೈಲಾಗಿಗೆ ಸೀಮಿತ ಆಗೇ ಇಲ್ಲ.
ಅದೇ ರೀತಿ ಒಂದು ಅವರಿಗೆ ಒಂದು ಡೈಲಾಗ್ ಹೇಳಬೇಕು ಅಂದ್ರೆ ನಿಮ್ದೇ ಓನಾದ್ರೂ ಆಗ್ಬೋದು, ಏನು ಹೇಳ್ತೀರಾ
ಓನ ಆ ಥರ ಯಾವ್ದು ಹೇಳೋದು?
ನೀವು?
ಪಾಂಡೆ ಡೈಲಾಗ್ ಅಂತ ಹೇಳಲ್ಲ, ಪಾಂಡೆ 7 ವರ್ಷ ಸಂಸಾರ ಮಾಡಿದ್ವಿ, ಇನ್ನ 70 ವರ್ಷ ಇರ್ತೀವೋ, ಎಷ್ಟು ವರ್ಷ ನಾನು ಬದುಕಿರ್ತೀನೋ, ನನ್ನ ಜೊತೆನೇ ಸುಖವಾಗಿ ಸಂತೋಷವಾಗಿ ಜಗಳ ಆಡ್ಕೊಂಡಾದ್ರೂ ಪರವಾಗಿಲ್ಲ, ಇನ್ನೊಂದಾದ್ರೂ ಪ್ರೀತಿಯಾಗೂ ಪರವಾಗಿಲ್ಲ, ಲೈಫ್ ಲಾಂಗ್ ನನ್ನ ಜೊತೆನೇ ಇರು.
ಹಾಂ.
ಇಂತಹ ಮತ್ತಷ್ಟು ಮಾಹಿತಿ ಹಾಗೂ ಸುದ್ದಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.